ಸೀಸನ್ special ಆದಂತಹ ಅವರೆಕಾಳು ಮತ್ತು ತರಕಾರಿನ ಹಾಕ್ಬಿಟ್ಟು ಯಾವ ಥರ ಮಸಾಲೆ ಸಾಂಬಾರನ್ನ ಈಸಿ ಮೆಥಡಲ್ಲಿ ಬೇಗ ಯಾವ ಥರ ಕ್ವಿಕ್ಕಾಗಿ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ. ಇದು ಮುದ್ದೆ ಜೊತೆ ಅನ್ನದ ಜೊತೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಬೆಂಗಳೂರು, ಹಾಸನ್, ಮಂಡ್ಯ ಈ ಕಡೆ ಎಲ್ಲ ಮುದ್ದೆ ಪ್ರತಿದಿನ ಇದ್ದೇ ಇರುತ್ತೆ. ನಾವು ಬೇಸಿಕಲಿ ನಾವು ಬಂದು ಹಾಸನವರು, ನಾವು ಪ್ರತಿದಿನ ಮುದ್ದೆ ಮಾಡ್ತೀವಿ. ಈ ಥರ ಸಾಂಬಾರುಗಳನ್ನ ನಾವು ತುಂಬ ಜಾಸ್ತಿ ಉಪಯೋಗಿಸ್ತೀವಿ. ಈ ಸಾಂಬಾರು ಮಾಡಲಿಕ್ಕೆ ಒಂದು ಈರುಳ್ಳಿ, ಸ್ವಲ್ಪ ಕಾಯಿ, ಒಂದೆರಡು ಟೊಮೆಟೊ, ಶುಂಠಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಹಾಕೊಂಡಿದ್ದೀನಿ ನಾನು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ ಎರಡು ಸ್ಪೂನ್, ಧನ್ಯದ ಪುಡಿ ಮೂರು ಸ್ಪೂನ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಒಗ್ಗರಣೆಗೆ ಈರುಳ್ಳಿ ಮತ್ತು ಕರಿಬೇವನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ನಂತರ ಹಸಿ ಕಾಳನ್ನ ಈ ಥರ ಸುಲಿದ್ಬಿಟ್ಟು ತೊಳೆದ್ಬಿಟ್ಟು ನೀರಲ್ಲಿ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ತರಕಾರಿ ಬಂದು ಬೀನ್ಸ್, ಬದನೆಕಾಯಿ, ಆಲೂಗೆಡ್ಡೆ ಈ ಮೂರನ್ನೇ ಉಪಯೋಗಿಸ್ತಾ ಇದ್ದೀನಿ. ಇದನ್ನೆಲ್ಲ ನಾವು ಕಂಪ್ಲೀಟ್ಲಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಈಗ ಮಸಾಲೆನ ರುಬ್ಬಲಿಕ್ಕೆ ಮಿಕ್ಸರ್ ಜಾರ್ಗೆ ತೋರಿಸಿದಂಥ ಎಲ್ಲ ಮಿಶ್ರಣನೂ ಸಹ ಮಿಕ್ಸರ್ ಜಾರ್ಗೆ ಹಾಕೊಂಡ್ಬಿಟ್ಟು ಸಣ್ಣದಾಗಿ ಪೇಸ್ಟ್ ಮಾಡಿ ಎತ್ತಿಟ್ಕೊಳ್ಳಿ. ಇದು ರುಬ್ಬಲಿಕ್ಕೆ ಎಷ್ಟು ಅವಶ್ಯಕತೆ ಇದೆ ಅನಿಸುತ್ತೆ ಅಷ್ಟನ್ನು ನೀರನ್ನು ಸಹ ಅದೇ ಪ್ಲೇಟ್ನ ವಾಶ್ ಮಾಡಿಬಿಟ್ಟೆ ಹಾಕ್ಕೊಳ್ಳಿ. ಏಕೆಂದರೆ ಸಾಂಬಾರು ಪುಡಿ, ಖಾರದ ಪುಡಿ ಅವೆಲ್ಲನೂ ಪ್ಲೇಟಿಗೆ ಅಂಟ್ಕೊಂಡಿರೋದ್ರಿಂದ. ಈಗ ನೋಡ್ತಾ ಇರ್ಬೋದು, ಸಣ್ಣದಾಗಿ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಒಂದು ಕುಕ್ಕರ್ಗೆ ಕಾದ್ಮೇಲೆ ಎಣ್ಣೆ, ಸಾಸಿವೆ ಹಾಕ್ಬಿಟ್ಟು ಅದು ಚೆನ್ನಾಗಿ ಸಿಡಿದ ನಂತರ ಒಂದು ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕೊಬಿಟ್ಟು ಅದು ಬ್ರೌನ್ ಕಲರ್ ಬರೋ ತನಕ ಬಾಡಿಸ್ತಾ ಇದ್ದೀನಿ. ನಂತರ ಹಸಿ ಕಾಳನ್ನ ಹಾಕೊಬಿಟ್ಟು ಅದನ್ನು ಸಹ ಆವಾಗಲೇ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿನ ಹಾಕೊಬಿಟ್ಟು ಅದನ್ನು ಸಹ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಅದು ಹಸಿ ಕಾಳನ್ನ ಫಸ್ಟು ಎಣ್ಣೆಯೊಟ್ಟಿಗೆ ಬೇಯಿಸ್ಬಿಟ್ರೆ ತುಂಬ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ನಂತರ ಕಟ್ ಮಾಡಿರುವಂಥ ಎಲ್ಲ ತರಕಾರಿ, ನಿಮ್ಮ ಹತ್ರ ಯಾವ್ಯಾವ ತರಕಾರಿ ಅವೈಲೇಬಲ್ ಇದೆ ಅನಿಸುತ್ತೆ ಅದನ್ನೆಲ್ಲನೂ ಹಾಕೋಬೋದು. ತರಕಾರಿನ ಹಾಕೋಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಅದನ್ನ ಬೇಯಲಿಕ್ಕೆ ಬಿಟ್ಬಿಡಿ. ನಂತರ ರುಬ್ಬಿರೋ ಅಂಥ ಖಾರನ ಹಾಕೋಬಿಟ್ಟು ಅವಶ್ಯಕತೆಗೆ ಎಷ್ಟು ನೀರು ಬೇಕು ಅನಿಸುತ್ತೆ ಅಷ್ಟನ್ನು ನೀರನ್ನ ಆ್ಯಡ್ ಮಾಡ್ಕೊಬಿಟ್ಟು ಅದನ್ನು ಬೇಯಲಿಕ್ಕೆ ಬಿಟ್ಟರೆ ಆಗುತ್ತೆ. ಆಲ್ಮೋಸ್ಟು ಸಾಂಬಾರುಗಳು ತುಂಬ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ, ಯಾಕೆಂದರೆ ಬೇಳೆನ ನಾವು ಉಪಯೋಗಿಸಿದ್ರೆ ಅದು ಗಟ್ಟಿ ಆಗುತ್ತೆ. ಈ ಥರ ಕಾಳುಗಳು ಯಾವುದೇ ಕಾರಣಕ್ಕೂ ಗಟ್ಟಿ ಬರಲ್ಲ ಸಾಂಬಾರು. ಸೊ ಹಾಗಾಗಿ ನೀರನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಈ ಕನ್ಸಿಸ್ಟೆನ್ಸಿಗೆ ಹಾಕ್ಕೊಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಷಲ್ನ ನೀವು ತೊಗೊಂಡ್ರೆ ಬಿಸಿ ಬಿಸಿಯಾದಂತಹ ಸೀಸನ್ special ಆದಂತಹ ಅವರೆಕಾಳು ತರಕಾರಿ ಸಾಂಬಾರು ರೆಸಿಪಿ ರೆಡಿ ಆಗುತ್ತೆ. ಮುದ್ದೆ ಜೊತೆ ಅಂತೂ ಸೂಪರಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಈ ಥರ ರೆಸಿಪಿಗಳಿಗಾಗಿ ಹೆಚ್ಚೆಚ್ಚು ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ಥರ ಇರಲಿ. ಮತ್ತು ನಾನು ಇದನ್ನು ಮುದ್ದೆ ಜೊತೆ ಸರ್ವ್ ಮಾಡಿದೆ, ಸ್ವಲ್ಪ ಅನ್ನದ ಜೊತೆಯೂ ಸರ್ವ್ ಮಾಡ್ಬೋದು, ಯಾವುದಾದ್ರೂ okay. Must try, subscribe the channel.